ಕರ್ಪೂರ ಮತ್ತು ತೆಂಗಿನೆಣ್ಣೆಯನ್ನು ಜೊತೆಯಾಗಿ ಬಳಸೋದ್ರಿಂದ ನಮ್ಮ ದೇಹದ ಮೇಲೆ ಏನೇನು ಪರಿಣಾಮ ಬೀರುತ್ತೆ ಗೊತ್ತಾ? ಹಾಗೆಯೇ ಅದನ್ನ ಯಾವ ರೀತಿ ನಾವು ಮಿಶ್ರಣವನ್ನು ರೆಡಿ ಮಾಡ್ಕೊಳ್ಬಹುದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ ಈ ಕರ್ಪೂರ ಮತ್ತು ತೆಂಗಿನೆಣ್ಣೆ ಎರಡರಲ್ಲೂ ಕೂಡ ಆ್ಯಂಟಿ ಫಂಗಲ್, ಆ್ಯಂಟಿ ಬ್ಯಾಕ್ಟೀರಿಯಲ್ ಗುಣಗಳೆಲ್ಲ ಇರೋದ್ರಿಂದ ನಮಗೆ ಏನಾದರೂ ಚರ್ಮದಲ್ಲಿ ತುಂಬ ಕಜ್ಜಿ, ಅಲರ್ಜಿ, ತುರಿಕೆ ಎಲ್ಲ ಆಗ್ತಾ ಇದ್ದರೆ ಅವುಗಳನ್ನು ದೂರ ಇಡೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಈ ಮಿಶ್ರಣವನ್ನು ನಾವು ಲೈಟಾಗಿ ಹಚ್ಬೋದು, ತೆಳ್ಳಗೆ ಎಲ್ಲಿ ಕಜ್ಜಿ ತುರಿಕೆ ಎಲ್ಲ ಇದೆ ಅಲ್ಲಿಗೆ ಹಚ್ಕೊಳ್ಬಹುದು. ಇನ್ನು ತಲೆ ಹೊಟ್ಟು ನಿವಾರಣೆಗೆ ಕೂಡ ತುಂಬಾನೇ ಒಂದು ಬೆಸ್ಟ್ ಮನೆಮದ್ದು ಅಂತಾನೆ ಹೇಳ್ಬಹುದು. ಕೂದಲಿನ ಬುಡಕ್ಕೆ ಇದನ್ನ ಹಚ್ಕೊಳ್ಳೋದ್ರಿಂದ ತಲೆ ಹೊಟ್ಟು ನಿವಾರಣೆಗೆ ತುಂಬಾನೇ ಸಹಾಯ ಆಗುತ್ತೆ. ಹಾಗೇನೆ ತುಂಬಾ ಪಿಂಪಲ್ಸ್ ಎಲ್ಲ ಆದಾಗ ಕೂಡ ಕೆಲವೊಂದ್ಸರಿ ಏನಾಗುತ್ತೆ, ತುಂಬಾನೇ ಕೆಂಪಗಾಗತ್ತೆ, ಹಾಗೇನೆ ನೋವು ಕೂಡ ಇರುತ್ತೆ ಅಲ್ವಾ, ಅದಕ್ಕೆ ಕೂಡ ಇದೊಂದು ಬೆಸ್ಟ್ ಮನೆಮದ್ದು ಅಂತಾನೆ ಹೇಳ್ಬಹುದು. ತುಂಬಾ ಮೊಡವೆ ನೋವು ಎಲ್ಲ ಇದ್ದಾಗ ಈ ಮಿಶ್ರಣವನ್ನ ಸ್ವಲ್ಪ ಹಚ್ಬೋದು, ಎಲ್ಲಿ ಪಿಂಪಲ್ಸ್ ಎಲ್ಲ ಆಗಿದೆ ಅಲ್ಲಿಗೆ ಹಚ್ಬೋದು. ಇದರಿಂದಾಗಿ ಕಲೆ ಕೂಡ ಇರೋದಿಲ್ಲ, ನೋವು ಕೂಡ ಕಡಿಮೆ ಆಗುತ್ತೆ. ಇನ್ನು ಕೆಲವೊಬ್ಬರಿಗೆ ಏನಾಗುತ್ತೆ, ಉಗುರಲ್ಲಿ ಎಲ್ಲ ಇನ್ಫೆಕ್ಷನ್ ಆಗುತ್ತೆ ಅಲ್ವಾ, ಫಂಗಲ್ ಇನ್ಫೆಕ್ಷನ್ ಎಲ್ಲ, ಅವುಗಳನ್ನು ದೂರ ಇಡೋದಕ್ಕೆ ಕೂಡ ಇದು ತುಂಬಾನೇ ಒಂದು ಬೆಸ್ಟ್ ಮನೆಮದ್ದು ಅಂತ ಹೇಳ್ಬಹುದು. ಎಲ್ಲಿ ಇನ್ಫೆಕ್ಷನ್ ಆಗಿದೆ ಆ ಜಾಗದಲ್ಲಿ ಇದನ್ನು ಹಚ್ಕೊಳ್ಬಹುದು. ತೆಳ್ಳಗೆ ಒಂದು ಲೇಯರ್ ಹಚ್ಕೊಂಡ್ರೆ ಕೂಡ ಸಾಕಾಗುತ್ತೆ. ಇನ್ನೊಂದು ತುಂಬಾನೇ ಮುಖ್ಯವಾದ ಬೆನಿಫಿಟ್ ಹೇಳಲೇಬೇಕಾಗಿರೋದು ಕರ್ಪೂರ ಮತ್ತು ತೆಂಗಿನೆಣ್ಣೆಯ ಮಿಶ್ರಣದ್ದು ಅಂತ ಹೇಳಿದ್ರೆ, ಶೀತ, ಕೆಮ್ಮು, ಕಫ ಎಲ್ಲ ಆದಾಗ ತುಂಬಾನೇ ಒಂದು ಬೆಸ್ಟ್ ಮನೆಮದ್ದಿದು. ನಾವು ಮಕ್ಕಳಿಗೆ ಕೂಡ ಹಚ್ಬೋದು, ಒಂದು ವರ್ಷದ ಮೇಲಿನ ಮಕ್ಕಳಿಗಾದ್ರೆ ಕೂಡ ಇದನ್ನು ಬಳಸಬಹುದು. ಈ ಥರ ಮಿಶ್ರಣವನ್ನು ರೆಡಿ ಮಾಡಿಕೊಂಡು ಎದೆಗೆ, ಬೆನ್ನಿಗೆ ಹಾಗೆಯೇ ಅಂಗಾಲುಗಳಿಗೆ ಎಲ್ಲ ಚೆನ್ನಾಗಿ ಹಚ್ಚಿ ಮಸಾಜ್ ಮಾಡೋದ್ರಿಂದ ಕೂಡ ಶೀತ, ಕೆಮ್ಮು ಹಾಗೆಯೇ ಕಫ ಗಟ್ಟಿಯಾಗಿದ್ರೆ ಎಲ್ಲವೂ ಕೂಡ ಬೇಗನೆ ಕಡಿಮೆ ಆಗುತ್ತೆ. ಇವಾಗ ಇದನ್ನು ಯಾವ ರೀತಿ ರೆಡಿ ಮಾಡ್ಕೊಳ್ಬಹುದು ಅಂತ ನೋಡೋಣ. ಫಸ್ಟಿಗೆ ಒಂದು ಚಿಕ್ಕ ಸೌಟಿಗೆ ಒಂದೆರಡು ಚಮಚ ಆಗುವಷ್ಟು ತೆಂಗಿನೆಣ್ಣೆನ ಹಾಕ್ಕೊಳ್ಬೇಕು. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಒಂದು ಚಿಕ್ಕ ಪೀಸ್ ಆಗುವಷ್ಟು ಕರ್ಪೂರವನ್ನು ಹಾಕ್ಕೊಳ್ತಾ ಇದ್ದೀನಿ. ಕರ್ಪೂರ ಹಾಕಿದ ತಕ್ಷಣ ನಾವು ಗ್ಯಾಸ್ ಆಫ್ ಮಾಡಿಕೊಂಡು ಇಳಿಸ್ಕೊಂಡು ಇಟ್ಕೊಳ್ಬಹುದು. ಇದು ಹಾಗೇನೆ ಎಣ್ಣೆಯ ಬಿಸಿಗೆ ಕರ್ಪೂರ ಅಲ್ಲೇ ಕರಗುತ್ತೆ. ಇದನ್ನು ನಾವು ಬೇರೆ ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಬಹುದು. ತಣ್ಣಗಾದ್ಮೇಲೆ ಕೂಡ ಇದನ್ನು ಹಚ್ಕೊಳ್ಬಹುದು. ಈ ಎಲ್ಲ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಟ್ಕೊಳ್ಳೋದಕ್ಕೆ ಇದು ತುಂಬಾ ಸಹಾಯ ಆಗುತ್ತೆ. ನೋಡಿದ್ರಲ್ಲ, ಕರ್ಪೂರ ಮತ್ತು ತೆಂಗಿನೆಣ್ಣೆಯ ಮಿಶ್ರಣ ನಮ್ಮ ದೇಹದ ಮೇಲೆ ಏನೇನು ಪರಿಣಾಮ ಬೀರುತ್ತೆ ಅಂತ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.